ಫ್ರೆಂಡ್ಸ್, ಇವಾಗ ದೋಸೆ ಮಾಡ್ತಾಯಿದ್ದೀನಿ. ಕೆಲಸ ಎಲ್ಲ ಮುಗೀತು. ನಾನು ಮತ್ತು ಆಂಟಿ ಇಬ್ಬರೂ ನಮ್ಮ ಅಮ್ಮನೂರಿಗೆ ಹೋಗ್ತಾಯಿದ್ದೀವಿ. ನಿನ್ನೆ ನೈಟೇ ಹೇಳಿದ್ದೀನಿ. ಸೊ ಲಾಸ್ಟ್ ವ್ಲಾಗಲ್ಲಿ ಹಪ್ಪಳ ಮಾಡೋಕ್ಕೆ ಅಂತ ಅಂದ್ಬಿಟ್ಟು, ಹಾಗಾಗಿ ಬೇಗನೆ ಇವತ್ತು ಕೆಲಸ ಎಲ್ಲ ಮುಗಿಸ್ಕೊಂಡು ಹೋಗ್ತಾಯಿದ್ವಿ. ಏನಂಟಿ?
ಏನಿಲ್ಲ, ಹೇಳ್ಬೇಕಪ್ಪ.
ಏನು ಹೇಳೋಣ?
ಹೇಳಿ, ಏನಾರ ಹೇಳಿ ಕೇಳೋಣ.
ಲಾಸ್ಟ್ ವ್ಲಾಗಲ್ಲಿ ನಾನು ಹೇಳಿದ್ದೆ, ನಮ್ಮಿಬ್ಬರು ಫ್ರೆಂಡ್ಶಿಪ್ ಮೇಲೆ ಸೊ ತುಂಬ ಜನ ಕಣ್ಣು ಬಿದ್ದಿದೆ, ದೂರ ಆಗಬೇಕು ಅಂತ ಅಂದ್ಬಿಟ್ಟು ಚಾಡಿ ಮಾತುಗಳೆಲ್ಲ ಜಾಸ್ತಿ ಹೇಳ್ತಿದ್ದಾರೆ. ಹಾಗಾಗಿ ತುಂಬ ಕಮೆಂಟ್ಸ್ ಬಂದಿದೆ. ಸೊ ಮಾತಾಡ್ಕೊಳ್ಳೋರೆಲ್ಲ ಮಾತಾಡ್ಕೊಳ್ಳಿ, ತಲೆ ಕೆಡಿಸ್ಕೊಬೇಡಿ, ನೀವಿಬ್ಬರು ಚೆನ್ನಾಗಿರಿ, ನಿಮ್ಮ ಬಾಂಡಿಂಗ್ ಚೆನ್ನಾಗಿದೆ ಅಂತ ಅಂದ್ಬಿಟ್ಟು ತುಂಬ ಜನ ಎಲ್ಲ ಪಾಸಿಟಿವ್ ಮೆಸೇಜ್ನೇ ಹಾಕಿದ್ದಾರೆ. ಸೊ ಎಲ್ಲರಿಗೂ ರಿಪ್ಲೈ ಕೊಟ್ಟಿದ್ದೀನಿ. ತುಂಬ ಖುಷಿ ಆಯಿತು ನನಗೆ. ನಿಮ್ಮ ಸಪೋರ್ಟ್ ಯಾವಾಗಲೂ ಹೀಗೆ ಇರಲಿ ನನಗೆ. ನಾನಂತೂ ಆಂಟಿ ಅಂತೂ ನಾನು ಯಾವತ್ತೂ ಚೇಂಜ್ ಆಗಲ್ಲ, ಆಂಟಿನೂ ಚೇಂಜ್ ಆಗಲ್ಲ ಅಂತ ಅಂದ್ಕೊಂಡಿದ್ದೀನಿ. ಚೇಂಜ್ ಆಯ್ತೀರಾ?
ನಾನು ಹೇಳಲ್ವಾ? 50 ಸತಿ ಹೇಳ್ತಾರೆ, ನಾನು ಚೇಂಜ್ ಹಾಕಲ್ಲ. 50 ಸತಿ ಹೇಳೋಣ ಅದನ್ನೇ.
ನಾನಂತೂ ಯಾವತ್ತೂ ಚೇಂಜ್ ಆಗಲ್ಲ, ಆಂಟಿನೂ ಚೇಂಜ್ ಆಗಲ್ಲ ಅಂತ ಅಂದ್ಕೊಂಡು ನಂಬಿಕೆ ಇಟ್ಟಿದ್ದೀನಿ. ನೋಡೋಣ ಮುಂದೆ. ಹೀಗೆ ಚೆನ್ನಾಗಿರಲಿ ಅಂತ ಅಂದ್ಬಿಟ್ಟು ನೀವೆಲ್ಲ ಬ್ಲೆಸ್ ಮಾಡಿ ನಮ್ಮಿಬ್ರಿಗೂ.
ಎಲ್ಲದಕ್ಕಿಂತ ಮೇನು ನಂಬಿಕೆ. ಮನುಷ್ಯ ಒಂದು ಅದು ಮೊದಲೇ ಹೇಳಲ್ವಾ, ನಂಬಿದ್ರೆ ಒಂದು ಮನುಷ್ಯನ ನಂಬಬೇಕಂತೆ, ನಂಬಿದ್ರೆ ಒಂದು ದೇವ್ರು ನಂಬಬೇಕಂತೆ. ಒಂಬತ್ತು ದೇವರು ನಂಬಿ ಯಾವ ದೇವ್ರು ಒಳ್ಳೇದು ಮಾಡ್ತತೆ ಅಂತ ಗೊತ್ತಾಗಲ್ಲ. ಮನುಷ್ಯರು ಅಷ್ಟೇ, ಯಾರೋ ಎಲ್ಲರೂ ಒಳ್ಳೇದು ಮಾಡಲ್ಲ, ಒಬ್ಬರೇ ಒಳ್ಳೇದು ಮಾಡೋದು. 10 ಜನ ಕೇಳಿ ಬಯಸೋರಿದ್ರು ಒಳ್ಳೇದು ಮಾಡೋರು ಅದರಲ್ಲಿ 5 ಜನರು ಇದ್ದೇ ಇರ್ತಾರೆ.
ತುಂಬ ಜನ ಆಂಟಿ ಎಷ್ಟು ಪಾಸಿಟಿವ್ ಮೆಸೇಜ್ ಮಾಡಿದ್ದಾರೆ ಅಂತಂದರೆ, ಸೊ ತುಂಬ ಜನ ನಂಗೆ ಖುಷಿ ಆಯ್ತು, ನನಗೆ ಎಷ್ಟು ಸಪೋರ್ಟ್ ಮಾಡ್ತಾರೆ ಅಂತ ಅಂದ್ಬಿಟ್ಟು. ಸೊ ಎಲ್ಲರೂ ಹಾಗೆ ಮೆಸೇಜ್ ಮಾಡಿರಲ್ಲಿ ತುಂಬ ಜನ ಎಲ್ಲರೂ ಚೆನ್ನಾಗಿರಿ, ಹಳ್ಳಿ ಕಡೆ ಎಲ್ಲ ಹೀಗೇನೆ ಕಾಮನ್ನು ಮಾತುಗಳೆಲ್ಲ, ಅವಕ್ಕೆಲ್ಲ ತಲೆ ಕೆಡಿಸ್ಕೊಬೇಡಿ ಅಂತ ಅಂದ್ಬಿಟ್ಟು ಅವ್ರಿಗೂ ಬೈದಿದ್ದಾರೆ. ಸೊ ತುಂಬ ಖುಷಿ ಆಯ್ತು ನನಗೆ.
ಚಿಂತೆ ಮಾಡಬೇಡ ಬಿಡು, ಚೇಂಜ್ ಆಗಲ್ಲ, ನಾವು ಚೆನ್ನಾಗಿರೋಣ, ಆಯಿತಾ?
ಓಕೆ.
Okay, done.
ಆಗಲೂ ಆಂಟಿ ಇಂಗ್ಲೀಷ್ ಕಲಿತಿದ್ರೆ ಇವಾಗ ಇವಾಗ ಸ್ವಲ್ಪ ಇಂಗ್ಲೀಷ್.
ನನಗೆ ಬರಲ್ಲ ಫ್ರೆಂಡ್ಸ್, ಏನೂ ಬರಲ್ಲ.
ನನಗೇನು ಇಂಗ್ಲೀಷ್ ಬರಲ್ಲ, ನನಗೂ ಇಂಗ್ಲೀಷ್ ಬರಲ್ಲ. ಹಿಂಗೆ ಸಣ್ಣ ಪುಟ್ಟ ಹಿಂಗೆ ಮಾತಾಡ್ಬೇಕಾದ್ರೆ ಮಾತಾಡ್ತೀವಲ್ಲ, ಹಾಗೆ ಬರುತ್ತೆ.
ಓದೋಕ್ಕೆ ಬರಲ್ಲ, ಈಗೀಗ ಒಂದೊಂದು ಕಲ್ತ್ಕೊತಾಳೆ.
ಆಂಟಿ ಒಂದನೇ ಕ್ಲಾಸ್ ಓದಿಲ್ಲ ಅಲ್ವಾ ನೀವು? ಒಂದು ಕ್ಲಾಸ್ಗೂ ಹೋಗಿಲ್ವಾ?
ಹೋಗಿದ್ದೀನಿ, ಒಂದು 5ನೇ ಕ್ಲಾಸ್ ಓದಿದ್ದೀನಿ.
ವಿದ್ಯೆ ಇಲ್ಲ,
ಏನು ಬರಲ್ಲ, ವಿದ್ಯೆ ಇಲ್ಲ, ಬುದ್ಧಿ ಒಂಚೂರು ಐತೆ ಅಷ್ಟೇ.
ಬುದ್ಧಿ ತುಂಬ ಐತೆ, ಬುದ್ಧಿ ಐತೆ, ಸಿಕ್ಕಾಪಟ್ಟೆ ಬುದ್ಧಿ ಐತೆ. ಓದಿಸಿದ್ರೆ ಅದಕ್ಕೆ ದೇವರು ಜಾಸ್ತಿ ಓದ್ಸೋಕ್ಕೆ ಅವಕಾಶ ಕೊಡಲಿಲ್ಲ ಅನ್ಸುತ್ತೆ. ಇಲ್ಲ ಸೈಂಟಿಸ್ಟ್ ಏನಾರು ಸೈಂಟಿಸ್ಟ್ ಆಗ್ಬಿಡಿರೇನೋ ನೀವು.
ಜಾಸ್ತಿ ಓದಿದ್ರೆ ಸರಿಯಾಗಲ್ಲ, ಓದ್ನಿಲ್ಲ.
ಸೆಕೆ ಒಪ್ಪಿ ಸೆಕೆ ಇದೆಯಲ್ಲ.
ಬಿಸಿಲು ಹಂಗೆ ಹೊಡಿತೈತೆ.
ಇವತ್ತು ಮಳೆ ಬರುತ್ತಂತೆ.
ಇಲ್ಲ ಕಂಬ, ಯಾರು ಹೇಳಿದ್ ನಿಂಗೆ ಮಳೆ ಬರ್ತತೆ ಅಂತ?
2 ಗಂಟೆಗೆ ಸ್ಟಾರ್ಟ್ ಆಗುತ್ತಂತೆ ಹವಾಮಾನ ಇಲಾಖೆಯವ್ರು ಹೇಳಿರೆ.
ಅಯ್ಯೋ, ಇಲಾಖೆಯವ್ರು ಒಂದೊಂದ್ಸತಿ ಸುಳ್ಳು ಹೇಳ್ತಾರೆ, ಸುಮ್ ಕುತ್ಕಾತೆ.
ಇವತ್ತೊಂದ್ ದಿವಸ ಇಲ್ದಿದ್ರೆ ಸಾಕು ಹಪ್ಳ ಬೇಯಿಸ್ಕೊಂಡು.
ಒಂದೊಂದ್ಸತಿ ದೇವ್ರು ಹೇಳ್ದಾಗ ಒಂದೊಂದ್ಸತಿ ಆಯ್ತು ಇರಕ್ಕಲ್ಲ, ಮನ್ಸ್ರು ಹೇಳ್ದಾಗ. ಈಗ ಅವರು ಏನು ಹೇಳ್ತಾರೆ ಒಂದು ಅಂದಾಜಲ್ಲಿ ಹೇಳ್ತಾರೆ ಅಷ್ಟೇ.
ಎಲ್ಲಿ ಕೆಟ್ಟದು ಅದದು.
ಹಾಂ, ಒಂದು ಅಂದಾಜಲ್ಲಿ ಹೇಳ್ತಾರೆ, ಉಯ್ತತೆ ಹೋಗಲ್ಲ ಉಯ್ಯಕ್ಕಲ್ಲ ಅಂತ. ಅವ್ರು ಒಂದೊಂದು ದಿವ್ಸ ಹೇಳ್ದವು ತಪ್ಪಾಗಿಲ್ವಾ?
ಮಳೆ ಉಯ್ಬೇಕು
ಮಳೆ ಹೇಳಿದ್ವಂತ ಆಗ ಹಾಗೆ ಅವತ್ತಿನ ಕಾಲದಲ್ಲೇನೋ ಬಡವ್ರಿಗೆ ಬಸ ಕೊಟ್ಟದ್ವು ಅಂತ ಹಂಗೆ ಉಯ್ತಾವೆ ಈಗ.
ಇವತ್ತೊಂದ್ ದಿವಸ ಬೇಡ. ಹೌದಾ?
ಅವತ್ತಿನ ಕಾಲದಲ್ಲಿ ಬಡವರಿಗೆ ಬಾಸಕ್ಕೆ ತಗೊಂಡೋದ್ವಂತ ಉಯ್ತೀನಿ ಅಂತ, ಅದು ಉಯ್ನೇ ಇಲ್ವಂತ ಹಂಗೆ ಅಂತ ಹೇಳಾರಪ್ಪ ನಮ್ಮ ಅಮ್ಮ ಎಲ್ಲ. ನಂಗೂ ಗೊತ್ತಿಲ್ಲ ಒಟ್ಟು.
ಮಳೆ ಹೋಯ್ತೀನಿ ಅಂತ. ಮತ್ತೆ ಇವಾಗ ಮಳೆ ಬೆಳೆ ಮಳೆ ಸರಿಯಾಗಿ ಆಗದೆ ಇರೋದಕ್ಕೆ ಮತ್ತೆ ಬೆಳೆ ಎಲ್ಲ ಸರಿಯಾಗಿ ಬರ್ತಾ ಇಲ್ಲ. ಔಷಧಿ ಗೀಸ್ತಿ ಗೊಬ್ಬರ ಅಂತೆಲ್ಲ ಹಾಕಿ ಮನುಷ್ಯರಿಗೆ ಜಾಸ್ತಿ ಕಾಯಿಲೆ ಅದನ್ನ ತಿಂದು
ಅದಕ್ಕೆ ಕಾಯಿಲೆ ಜಾಸ್ತಿ, ಕೈ ಕಾಲು ಮಂಡಿ ನೋವು, ಅದು ಕಾಲು ನೋವು, ಕೈ ನೋವು.
ಗ್ಯಾಸ್ಟ್ರಿಕ್. ನಮ್ಮ ಹಸ್ಬೆಂಡ್ ಬಂದ್ರು.
ಹುಳಿ ಹುಳಿ ಮಾಡ್ತಾರಲ್ಲ ಆ ಥರ ಐತೆ.
ಆಯ್ತಾ?
ಸೂಪರ್ ಐತೆ.
ಅದೇ ಥರ ಕೂತು ಅದೇ ಥರ ಮಾಡಿದ್ದು ದೋಸೆ ಚೆನ್ನಾಗಿರುತ್ತೆ.
ನಾನು ಸುಮ್ಮನೆ ನಾಳೆ ರೊಟ್ಟಿ ಗಿಟ್ಟಿ ಮಾಡ್ತೀನಿ. ಇವತ್ತು ತಪ್ಪಕಾಯ್ತು, ಏನು ಮಾಡೋಕ್ಕಾಗಲ್ಲ.
ನಾಳೆ ಸಂಡೇ ಅಲ್ವಾ?
ಅದಕ್ಕೆ ರೊಟ್ಟಿ ಮಾಡ್ತೀನಿ.
ಸೋರೆಕಾಯಿ ಪಲ್ಯ ಮಾಡ್ಬಿಟ್ಟು ಯಾವ ರೊಟ್ಟಿ ಹಾಕ್ತೀನಿ, ರಾಗಿ ರೊಟ್ಟಿ ಹಾಕ್ತೀನಿ.
ನಾನು ರೊಟ್ಟಿನೇ ಮಾಡ್ತೀನಿ. ಅಮ್ಮನೇ ಹೇಳ ನಾಳೆ ರೊಟ್ಟಿ ಮಾಡಮ್ಮ ಅಂತ.
ನಾನು ನಾಳೆ
ಹಬ್ಬಕ್ಕೆ ಕಾಣ್ತದಲ್ಲ.
ಒಂದು 15ರಿಂದ 16 ಕೆಂಪು ಮೆಣಸಿನ್ಕಾಯಿ ಮತ್ತು ಸ್ವಲ್ಪ ಜೀರಿಗೆ ಒಂದಿಷ್ಟು 2 ಸೇರು ಮಾಡ್ತಾಯಿದ್ದೀನಿ. ಇವಾಗ ಇದನ್ನು ತರ್ತರಿಯಾಗಿ ರುಬ್ಕೊಂಡಿದ್ದೀನಿ. ಯಾರೋ ಒಬ್ಬರು ಹಪ್ಳದ ರೆಸಿಪಿ ಹೇಳಿ ಅಂತ ಅಂದಿದ್ರು, ಹಾಗಾಗಿ ಅವ್ರಿಗೆ ತೋರಿಸ್ತಾ ಇದ್ದೀನಿ. ಇದನ್ನು ಇಲ್ಲಿ ಒಂದು ನೀರನ್ನ ಇಟ್ಕೊಂಡಿದ್ದೀನಿ ದೊಡ್ಡ ತಪ್ಪಲಿನಲ್ಲಿ, ಒಂದು 2 ಸೇರಿಗೆ ಆಗೋವಷ್ಟು ನೀರು.
ಕೊಡ್ಕರ್ ಬೇನ್ಸಪ್ಪ ಉತ್ತರ್ಸು ಸಣ್ಣಕ್ಕೆ.
ಘಾಟು ಸ್ವಲ್ಪ ಕರ್ಬೇವಿನ ಸೊಪ್ಪು ಆಂಟಿ. ಇಷ್ಟು ಇಷ್ಟ ಇಷ್ಟೊಂದು ಬೇಡ.
ಅಷ್ಟೊಂದೇನು ಚಾಕ್ ಕೊಡು.
ಒಂದಿಷ್ಟು ಕರ್ಬೇವಿನ ಸೊಪ್ಪನ್ನ ತರ್ತರಿಯಾಗಿ, ಅಂದರೆ ಮಿಕ್ಸಿಲಿ ಬೇಡ, ಚೆನ್ನಾಗಿರಲ್ಲ, ಮಿಕ್ಸಿಲಿ ತೆಳ್ಳಗಾಗ್ಬಿಡುತ್ತೆ. ಆಮೇಲೆ ಸಣ್ಣಗೆ ಉತ್ತರಿಸ್ಕೋಬೇಕು ಇಷ್ಟು ಕರ್ಬೇವಿನ ಸೊಪ್ಪನ್ನ.
ಕೊಡು ಚಾಕು.
ಸಾಕಾ? ಬೇಕೇನು ಸ್ವಲ್ಪ?
ಸಾಕು ಸಾಕು. ಕರ್ಬೇವಿನ ಸೊಪ್ಪನ್ನ ಹಪ್ಳ ಮಾಡ್ತೀಯಾ? ಇಷ್ಟೇ ಸಾಕು. ಹಪ್ಳ ಮಾಡಕ್ಕೆ ಹೋಗ್ತಾ ಇದ್ದೀವಿ ಫ್ರೆಂಡ್ಸ್. ನಮ್ದು ಅವತ್ತು ಮಾಡಿದ್ದು ಸಂಜೆ ಆತು ಮಾಡ್ತಾಯಿದ್ವಿ.
ಇದನ್ನ ಹಾಕ್ಲೇ ಈಗಲೇ?
ಹಾಕು.
ನನಗೇನು ಖಾರ ಜಾಸ್ತಿ ಇಷ್ಟ ಆಗಲ್ಲ, ಹಾಗಾಗಿ ನಾನು ಆಂಟಿ ಒಂದು 20ರಿಂದ 22 ಮೆಣಸಿನ್ಕಾಯಿ ಹಾಕ್ತಾಯಿದ್ರು, ನಾನು ಸಾಕು ಅಷ್ಟೇ.
ಖಾರ ಇದ್ರೆ ಚಂದ. ನಮಗೆ ಖಾರ ಇರಬೇಕು, ಸ್ಟ್ರಾಂಗ್ ಸ್ಟ್ರಾಂಗ್
ಖಾರ ಇರಬೇಕು, ಮಕ್ಕಳು ತಿನ್ನಲ್ಲ ಜಾಸ್ತಿ ಖಾರ ಆದರೆ, ಅದಕ್ಕೆ ನಾನು ಏನು ಖಾರ ಮಾಡಲ್ಲ
ಸ್ಟ್ರಾಂಗ್ ಆಗಿರ್ಬೇಕು ನಮಗೆ.
ಆಂಟಿ ಥರ.
2 ಸೇರು ಅಂತಂದರೆ ಒಂದು 2 ಕೆಜಿ ಹಸಿಟ್ಟು. ನಮ್ಮ ಕಡೆ 2 ಸೇರು, ಸೇರು ಲೆಕ್ಕದಲ್ಲಿ ಹೇಳ್ತಾರೆ.
ಅಕ್ಕಿ ಹಸಿಟ್ಟು. ಅಕ್ಕಿ ಹಸಿಟ್ಟು, ಉಪ್ಪು.
ಉಪ್ಪು ಹಾಕಬೇಕು. ಬಿಸಿನೀರೊಳಗಡೆ ಉಪ್ಪು ಹಾಕಬೇಕು. ಉಪ್ಪು ಇನ್ನೂ ಹಾಕಿಲ್ಲ.
ಪುಡಿನೇ.
ಇವಾಗ ಕರಿಬೇವು ಸೊಪ್ಪು ಹಾಕಿದ್ದೀವಿ.
ಇವೆಲ್ಲ
ಅಷ್ಟೇ, ಏನು ಕಷ್ಟ ಏನಲ್ಲ ರೆಸಿಪಿ.
ಈಜಿ ಕಂದ ಹಪ್ಳ ಮಾಡೋದು.
ಶಾಂತ ಆಂಟಿ ಮಗಳನ್ನ ತೋರಿಸಿ ಅಂತ ಯಾರೋ ಹೇಳ್ತಾ ಇದ್ರು. ಮಕ್ಕಳನ್ನ, ಇವಳು ಚಿಕ್ಕವಳು, ನೈನ್ತ್ ಪಾಸ್ ಆದರೆ ಇವಾಗ 10th eighth exam ಬರೀತಿದ್ದಾಳೆ. ಇನ್ನೊಬ್ಬ ಸೆಕೆಂಡ್ PUC exam ಬರೆದಿದ್ದಾನೆ, ಪಾಸಾದರೆ ಡಿಗ್ರಿ. ಇವಳು ಪಾಸಾದರೆ ನೈನ್ತ್. ಇವಳ ಹೆಸರು ಗೀತಾ ಅಂತ.
ಆದ್ರೆ ಕರೆಯೋದು ಸಣ್ಣ ಕಾಳಲ್ಲ, ಅದಕ್ಕೆ ಚಿಟ್ಟೆ ಅಂತ.
ಚಿಟ್ಟೆ ಅಂತ ಕರೀತಾರೆ. ಬನ್ನಿ.
ನೋಡಿ ಫ್ರೆಂಡ್ಸ್, ನಾನು ಅವತ್ತು ತುಂಬ ಮಾಡಿದ್ದೀನಿ ಅಂತ ಬೈತಿದ್ಲು ಸಂಜು. ತುಂಬ ಆಯಿತು ತಪ್ಪಲಿ ತುಂಬ.
ನಮ್ಮಮ್ಮ ನಾನು ಎಲ್ಲ ಮಾಡೋಣ ಅಂತ ಒಟ್ಟಿಗೆ ಮೊಮ್ಮಗು.
ಇನ್ನೇ ನಿಮ್ಮ ಅಮ್ಮ ಬೇರೆ ಮಾಡುತ್ತಾ?
ಬೆಂಗಳೂರಿಗೆ ತಗೊಂಡೋಗು ಅಂತಲ್ಲ.
ತಗೋಬೇಕಂತ.
ತಗೊಂಡೋಗು ಅಂದೆ. ನಮ್ಮನ್ನು
ಸಂಜು.
ಪಾಪಚ್ಚಿ.
ಅಲ್ಲಿ.
ಆಂಟಿ, ಪಾಪ ಆಂಟಿ.
ಗಟ್ಟಿ ಆಯ್ತಾ?
ಇಲ್ಲ, ಗಟ್ಟಿಗೆ ಇರಬೇಕು, ಗಟ್ಟಿಗೆ ಇರಬೇಕು, ಗಟ್ಟಿಗೆ.
ಶಾವಿಗೆ ಓದ್ತಿದ್ವಿ ಫ್ರೆಂಡ್ಸ್. ಎಲ್ಲರೂ ಬನ್ನಿ, ಶಾವಿಗೆ ಊಟ ಮಾಡೋಣ. ಶಾವಿಗೆ. ಪ್ರಮೋದ ಬಂದ.
ಅಣ್ಣ!
ನಮಸ್ತೆ. ನೀವೇನಿಲ್ಲಿ?
ಮಹಾಪ್ರಭು, ನೀವೇ ಇಲ್ಲಿ? ಅಣ್ಣ, ನಿನ್ನೆ ಕೈ ಹಾಕೊಂಡು ಬರೋಣ, ಹಪ್ಪಳ ತರ ಇರ್ಲಿಲ್ಲ. ಬನ್ನಿ, ಕಾಲೇಜ್ ರಜ್ವಾ?
ಹೋಗಿದ್ರು 9 ಗಂಟೆಗೆ ಹೋಗಿ ಈಗ ಬಂದೆ.
ಬರೋಣ.
ಅಲ್ಲ.
ಎಡೋ ಬರೋಣ ಅಣ್ಣ, ತುಡಿ ಬೇಡ ಕಣ, ಚಾಪೆ ಹಪ್ಪಳ ಹಾಕ್ಬೇಕು.
ಆಗಿಲ್ಲ ಇನ್ನುವೇ?
ಈಗಿನ ಸ್ಟಾರ್ಟ್ ಮಾಡ್ತಾ ಇದೀವಿ ಕಣ್, ಬರ್ಲಾ?
ನಂಗೆ ಗೊತ್ತಿಲ್ಲ, ಸವಿತೆ ತಡೆಗೆ ಬಂದೆ ಅನ್ನಲ್ಲ, ಅದಕ್ಕೆ ಬಂದಿದ್ದಿ, ಸಂಜೆಗೆ ಬಂದಿರ್ಬೇಕು ಅಂತ.
ಉಂಡೆ ಮಾಡ್ಕೊಡ್ತೀನಿ ಒತ್ತೆ.
ನಿಮ್ದು ಐತಿಲ್ಲ?
ಎಂತವು?
ನಿಮ್ಗೆ ಗೊತ್ತದು.
ಇಲ್ಲ.
ಇಲ್ಲಿ ಯಾರ ಮೇಲೂ ಇಲ್ವಾ? ಏ, ಉಂಡೆ ನಾ ಮಾಡ್ತೀನಿ, ಒತ್ತೀಯಾ?
ಸುಟ್ಟೋಯ್ತು.
ನಿಮ್ಮವ ಇವ್ರ ನಿಮ್ಮಮ್ಮನವ?
ಇಬ್ರು.
ಇವ್ರ ಅಮ್ಮನವು ಅಲ್ಲ, ಇವ್ರವೇ, ಇವ್ ಅಮ್ಮನವೇ.
ಇಲ್ಲ, ಅಯ್ಯ, ಒಂದು ತಟ್ಟೆ ಬೇಕು.
ತಟ್ಟೆ.
ಎರಡು ಬೇಕು.
ಅಂದ್ರೆ ಕೊಟ್ರ?
ನಾವೆಲ್ಲ ತಂದು ಉಡ್ತಾ ಇದೀವಿ ಅನ್ನ ಉಡ್ತಾ ಇದೀವಿ. ನೋಡು, ದಪ್ಪ ಆಯ್ತಾ? ಹಂಗೆ ಶಾಂತಕ್ಕ ಹಂಗೆ.
ಸೈಲೆಂಟ್ ಸಿಸ್ಟರ್ ಅಂತೆ.
ಸೈಲೆಂಟ್ ಸಿಸ್ಟರ್ ನಾನು.
ನಮ್ಮ ಅಪ್ಪ ಚೆನ್ನಾಗಿದ್ರಂತಲ್ಲ ಆಗ.
ಏನಾರ ನಿಮ್ಮ ಅಪ್ಪ ಬೆಳೆದು ಬಿಡ್ತಾ ಹೆಂಗ ಉದ್ದಾಗಿ ಹೀರೆ ಹಾಕಿ ಬೇಗ ಬೆಳಕತ್ತಲ್ಲ ಹಂಗೆ.
ಅವ್ನು ಬೇಗ ಚಿಕ್ಕ ವಯಸ್ಸಿಗೆ ಮದುವೆ ಆಗಿದ್ವಿ.
ನಮ್ಮ ಅಪ್ಪಾಜಿ ಹೋಗ್ಬೇಕಾರೆ ಇದು ಈಗ ಯಾಕೆ ಪಾಯಸ ಕಾಯಿಸಿದ್ರಂತೆ ನಮ್ಮ ಅಮ್ಮ.
ಏಳು ತಿಂಗಳು
ಈರ್ಯ.
ಈಗ್ಲೇ ಮಚ್ಚ ಬಿಡು ಬಿಡವ.
ಗದ್ದಿಗೆ ಹಾಕಕ್ಕೆ ಗೊಬ್ಬರ ಇದು ತಂದು.
ಬದುಕೆ ತರ ಹಂಗ ಮಾಡಿದ್ರೆ.
ಏನಾಗುತ್ತೆ?
ತೀರ್ಥ ತೀರ್ಥ ಗಟ್ಟಿ ಬರ್ಲ್ವಂತೆ, ನೀರ್ ನಂಗಾಯ್ತಂತೆ.
ಆಯ್ತಂತೆ.
ಬ್ರೆಡ್ ನೀರ್ ಹಾಕ್ತಾರಂತ ಅದಕ್ಕೆ ಸ್ವಲ್ಪ.
ತಿನ್ನ
ತಿನ್ನ ಬ್ರೆಡ್ಡಿಗೆ ನಮ್ಮ ಅಕ್ಕ.
ನಾನು ಈ ಕಡೆಗೆ ಬಂದ್ರೆ ಈಗ ಕೈ ದೂರ ಆಯ್ತು ನಮ್ಮ ಅವು. ಆಗಿದ್ ಏನ್ ಮಾಡಿದ್ರ ಕಣಪ್ಪ ತೆಗವ.
ಮಳೆ ಬರಂಗಾಯ್ತು ಅಂತ ಹೇಳಿಲ್ವಾ?
ಅಯ್ಯೋ, ಬರಕ್ಕಲ್ಲ ಸುಮ್ನಿರ, ಬರಂಗ ಆಯ್ತಷ್ಟೇ.
ಎರಡು.
ಗಂಟೆ ಆಗಿರೋದು.
ಟೈಮ್ ಆಯ್ತು.
ಏ, ಬಾಗೂರ್ಗೆ ಹೋಗಿ ಉಣ್ಕೊಬರೋ ನಡ್ರಿ.
ಬಾಗೂರ್ಗೊಂದು ಬಾಗೂರ್ ಅಂದಾನ.
ಇವತ್ತೇನ ಅಲ್ಲಿ?
ಈಗ ಎದ್ದು ನೋಡು.
ಇವತ್ತಾ?
ಈಗ ಹೇಳ್ತಿದ್ರಪ್ಪ.
ಈಗ್ಲೂ 3 ದಿವಸದಿಂದ ನಾಳೆ
3 ದಿವಸದಿಂದಲೇ ಅಂದಾನೆ ಕಣ.
ಈಗೇನಾಯ್ತು ನಿನ್ಗೆ?
ಕರಂಟಿ.
ಊಟ ತಿಂಡಿ ರಾತ್ರಿಗೆ ಊಟ ಎಲ್ಲ ನಡ್ರಿ, ಹೋಗೋಣ ಈಗ ಹೋಗೋಣ ಅಂದ್ರಿ.
1:30 1:30 ಒಂದು ಬೇಕಾದ್ರೆ ಒಂದ್ ದಂಡರ ಇಕ್ಕಿಸ್ಕೊಂಡ್ ಬರ್ಬೋದು ರಾತ್ರಿ ಕೊಲೆ.
ಚಪ್ಲಿನ
ಒಂದು ತಪ್ಲಿನ ಚೀಲವೇ ಇಟ್ಕೊಂಡ್ರೆ ಐತೆ ಪ್ಲಾಸ್ಟಿಕ್.
ಯಾಕೆ ಚಪ್ಲಿ ತಗೊಂಡ್ ಇಲ್ಲಿ ಬೇರೆ ಉಂಟಿ? ಒಂದೊಂದ್ ರೋಗ್ ತಗೊಂಡು ಚಾಪೆ ತಗೊಂಡು ಅಲ್ಲೇ ಇರೋಣ, ಖಾಲಿ 10 ದಿವ್ಸ ಬರೋಣ.
ನಾಳೆ ಖಾಲಿ ಶಾಂತಾಂಟಿ, ನಾಳೆ ಮುಗಿಸ್ಕೊಂಡ್ ಬರ್ಬೋದು.
ಮುಗಿಸ್ಕೊಂಡ್ ಬರೋಣ.
ಏನನ್ ಬಿಚ್ಚ ಹಾಕ್ತಾ ಇರ್ತಾರಲ್ಲ, ಆಗ ನಾವು ಎತ್ಕೊಂಡ್ ಚಾಪೆ ಸುತ್ಕೊಂಡ್ ಬರೋಣ.
ಆಗಿರಕ್ ಏನ ಕೇಳಿದ್ರೆ ಏನಂತೀರ ಆಮೇಲೆ?
ಏನಂತ ಕೇಳ್ತಾರೆ?
ಅಯ್ಯೋ, ಸಂತೆಗೆ ಬಂದ್ಲಲ್ಲಿ.
ಅಂದಾನಂತ ಅಂದ್ರೆ ಅದಕ್ಕೆ
ನಾವು
ಅಂದಾನ.
ಬಂದು
ದೂರ ದೂರದಿಂದ ಬಂದಿದೀವಿ, ನಾವು ದೇವ್ರ ನೋಡಕ್ಕೆ.
ಬರೋದಿವ್ಸ ಹೇಳಿ ಅಡ್ರೆಸ್ ಇಲ್ಲ ಚಕ್ಕೆಹಳ್ಳಿಯವರೊಬ್ರು ಬಾ.
ದೂರ ದೂರ ಅಂತೆಲ್ಲ ಇರೋಣ, ಬರೋದಿಸ್ ಇಲ್ಲೇ ಪಕ್ಕದಲ್ಲಿ ಮಡ್ಬ ಅನ್ನೋಣ.
ಯಾವ್ರ ಬಂದು ಇಲ್ಲೇ ಮಡ್ಬ ಚಕ್ಕೆನಹಳ್ಳಿ ನಾನು ಯಾಕೆಂದ್ರೆ ದಿನ ಬರೋರು ಯಾರು ಹೋಗೋರು ಯಾರು, ಮಕ್ಳು ಬರೀ ಜಾಸ್ತಿ ಇದ್ದ ಅದಕ್ಕೆ ಬಂದು
ಹ್ಮ್.
ಎತ್ಕೊಂಡೋಗಿ ಎತ್ಕೊಬರಕ್ಕಾಗ್ಲಿಲ್ಲ ಅಂತ ಬಂದು ಅನ್ನೋದು.
ಕಳ್ಸತಾನೆ ವರ್ಷ ವರ್ಷ ಇರೋನಂಟಿ ಕಳ್ಸತಾನೆ ಬಾಗೂರಲ್ಲಿ ವರ್ಷಕ್ಕೆ ಐತಿತ್ತ.
ಹಾ.
ಮಳೆ ಬರುತ್ತೆ ಇವತ್ತು.
ಅವತ್ತು ನೀನ್ ಬಂದೇ ಬಿಡ್ತಲ್ಲ ಮಳೆ.
ಹೇ ಫ್ರೆಂಡ್ಸ್, ಇವಾಗ ಹಪ್ಪಳ ಎಲ್ಲ ಮಾಡಿ ಆಯಿತು, ಕೂತ್ಕೊಂಡಿದ್ದೀವಿ. ಮಳೆ ಬರಂಗಾಗೈತೆ. ಮಳೆ ಒಂದು ಎರಡು ಹನಿ ಹನೀತು.
ಬಿಸಿಲು ಬರ್ತದೆ.
ಎರಡು ಚಾಪೆನೂ ಒಳಗಡೆ ತಂದು ಹಾಕಿ ಫ್ಯಾನ್ ಹಾಕಿದ್ವು. ಸೊ ಮತ್ತೆ ಬಿಸಿಲು ಬರ್ತದೆ, ಮತ್ತೆ ತಗೊಂಡೋಗಿ ಆಚೆ ಕಡೆ ಹಾಕಿದ್ವಿ. ಯಾರ್ದದು?
ಬಾಗೂರ್ ದೇವ್ರು.
ಜ್ಯೂಸ್ ಮಾಡ್ತಿದ್ದಾರೆ.
ಆಂಟಿ ನೋಡಿ ಆಂಟಿ, ಈಗ ಬಿಸಿಲು ಬರ್ತೈತೆ.
ಶೆಕೆ ಶೆಕೆ ಬಿಸಿಲು. ಇವತ್ತು ಬೇಗ ಆಯ್ತು. ಶಾಂತ ಆಂಟಿದ್ದು 5 ಗಂಟೆ ಆದ್ರೂ ಆಗ್ಲೇ ಇಲ್ಲ. ಅವತ್ತು ತೋಟದ ಹತ್ರ ಹೋಗಿ, ಅವತ್ತು ನಾನು 4 ಗಂಟೆಗೆ ತೋಟದ ಹತ್ರ ಹೋಗ್ಬೇಕು ಹಸು ಕಟ್ಟಕ್ಕೆ ಅಂತ ಅಂದ್ಬಿಟ್ಟು ನಾನು ಆಂಟಿ 4 ಗಂಟೆವರೆಗೂ ಮಾಡ್ಕೊಟ್ಬಿಟ್ಟು ಹೋದೆ. ಇವತ್ತು ಸೊ ನಾ ಜಾಸ್ತಿ ಜನ ಇರೋದ್ರಿಂದ ಎರಡು ಪ್ರೆಸ್ಸರು, ಅದೇನಂತಾರೆ ಆಂಟಿ?
ಹಪ್ಳ ಒತ್ತ ಮಿಷನ್, ಪ್ರೆಸ್ಸರ್ ಅಲ್ಲ, ಯಾವ್ದು ಅಂತಾರೆ ಒಟ್ಟಿಗೆ ಹಪ್ಳ ಒತ್ತ ಮಿಷಿನ್.
ಹಪ್ಳ ಒತ್ತ ಮಿಷಿನು, ಆರು ಜನ.
ಚಿಟ್ಟಿ ಆಚೆಗಾರ ಹೋಗಿ ಕರ್ಕೊಂಡದ.
ಸೊ ಹಾಗಾಗಿ ಬೇಗನೆ ಇವತ್ತು ಮಾಡಿದಾಯ್ತು. ಎಷ್ಟು, 1.5 ಅವರ್, 2 ಗಂಟೆ ಅಷ್ಟರಲ್ಲಿ, 2 ಅವರ್ ಅಷ್ಟರಲ್ಲಿ ಮುಗ್ಸಾಕಿದ್ವಿ. 2 ಅವರು ಆಗ್ಲಿಲ್ಲ.
ಅದಕ್ಕೆ ಹಂಗೆ ಬರೋನಿಲ್ಲ ಅಂದ್ರೆ ಸೈಡ್ಗೆ ಹೋಗು, ನಾನು ಬೇಡ ಅನ್ನಕಲ್ಲ.
ಯಾವ್ದು ತರಕಾರಿ ಬೇಡ ನಿಮಗೆ?
ಹ್ಞೂ, ಬೇಡ, ತರಕಾರಿ ತಿನ್ನಲ್ಲ ಅವಳು.
ಎಲ್ಲ ಲೋಟ
ಇಲ್ಲೇ ಐತಿ ಬಾರೆ.
ಎಲ್ಲೈತೆ?
ಇಲ್ಲೇ ಸಾಕು ಬಾ, ಟೈಮ್ ಆಯ್ತು.
ಒಂದೇ ಸಾಕ? ನನ್ ಕಡೆ ಕ್ಯಾನ್ ತಗೊಂಡೋಗ್ಬೇಕು.
ಹ್ಞೂ, ಅಲ್ಲಿ ಈಗಲೇ ಹಿಡ್ಕೊಂಡಿಗೆ ನೀರೇ ಆಗ್ಬೇಕಿವಲ್ಲ ಇಷ್ಟು ಬೇಗ.
ಲೋಟ.
ಈಗ ಮೊನ್ನೆಯಿಂದ ತಂದಿದ್ದೆ.
ಏ, ಯಾರ್ದ ತಂದಿದ್ದು? ನೀರಿಲ್ಲ ಅಂತ, ಕರೆಂಟ್ ಇಲ್ಲ ಅಂತ. ಮಮ್ಮಿ, ನಮ್ಮ ಅಮ್ಮ ಒಂದ್ ಲೋಟ ಬಿಟ್ರೆ ಲೋಟ ಕೂಡ ಇಲ್ವಾ?
ಅಲ್ಲ, ಆಚೆ ಕಡೆಗೆ ಹಾಕ್ಯದ್ ಬಾ. ಇದೇ ಬಾರೆ ಖರ್ಚು ಕುಡಿಯಕಲ್ಲ, ಅದು ಮಳೆ ಮುಚ್ಚು ಮುದ್ದೆ ಮ್ಯಾಕೆ.
ಬಾರ ಇವ್ರು ನೋಡು.
ನಮಗೇನಿಲ್ಲ, ಮುದ್ದೆ ಅಂದ್ರೆ ಇಷ್ಟನೇ.
ನಾನು ಆಂಟಿ, ನೀವಂಗ ಅಂತೀರ ಆಂಟಿ.
ಸುಮ್ಮನೆ ಬಿಸಿಲು ಬಿಸಿಲು ಅನ್ಕೊಂಡು ಒಳಗೆ ಎತ್ಕೊಂಡು ಹೋದ ನಾವು.
ನನ್ನ ಮಾತು ಕೇಳಲೇ ಇಲ್ಲ ನೀನು. ತಡಿ ನೋಡೋಣ ಅಂದ್ರೆ
ಸಂಜೆ ಬರ್ಬೋದೇನೋ ಕಣಕ್ಕ.
ಸಂಜೆ ಬರ್ಬೋದು ಏನಪ್ಪ ಗೊತ್ತಿಲ್ಲ.
ತೋ ಬರಕ್ಕಲ್ಲ ನಡಿ ಏನ್ ಅಂದ್ರೆ.
ಏ, ಮಧ್ಯರಾತ್ರಿ 2 ಗಂಟೆಯಿಂದ 6 ಗಂಟೆ ಇರ್ಬೋದಾ?
ಈಗ ಉಯ್ದವ್ರು ಏನ್ ಮಾಡ್ಸ್ಕತ್ತೀರ ಮಳೆ?
ಇಲ್ಲ, 6 ಗಂಟೆವರೆಗೂ ಏದೇ ಇಲ್ಲ ಬೇಸಿಗೆ.
ಇವತ್ತು ಉಯ್ಯಲ್ಲ ಮಳೆ, ನಾನೇ ಹೇಳ್ತೀನಿ.
ಅಲ್ಲಾಡು ಗೋಲ್ಸುತ್ತದು ನಮ್ಮ ಪಾತ್ರೆ ಈ ಸೋಪ್ ಹಾಕಿರೋದು.
ಗೋಲ್ ಕಾಲ ಚಂಬು.
ಇವ್ರು ಯಾಕೆ ಈ ಮಟ್ಟ ಜಗಳ ಆಡ್ತಾರೆ? ಈ ಮಟ್ಟ ಚೆನ್ನಾಗೇ ಇದ್ರು.
ಅವ್ರಿಗೆ ಅವ್ರಿಗೆ ನಾವು ಜಗ್ಗಡಿದ್ವಲ್ಲ ಮನೆ ಬಿಸಿಲು ಹಂಗೆ.
ನಾಯಿ ನಾಯಿ ಕಣಕ್ಕ.
ನಾವು ಜಗ್ಗಡಿದ್ವಲ್ಲ ಗೌಡ್ರನು ಹಂಗೆ.
ಹೌದಾ, ಒಬ್ಬೊಬ್ನೇ ಮಾತಾಡ್ತಾನೆ.
ಚಿಪ್ಲಿಗೆ ಹಾಕಿಳಿವೆ.
ಆ ಜಿರ್ಲ ಹುಳ ಮಟ್ಟೆ ಹಾಕ್ತಾವ ತಗ.
ಅಲ್ಲ, ಒತ್ತರಿಗೆ ಮತ್ತೆ ಒಣಗಾಕ್ಬೇಕಲ್ಲ ಅಂತ.
ಬಿಡು, ಇದ್ರೊಳಗೆ
ಇದ್ರಲ್ಲಿ ಇದ್ರೆ ಏನೋ ಹಾಕಲ್ ತಗ. ಒತ್ತರಿಕ್ ಒಂದ್ ಎರಡು ಮಟ್ಟೆ ಹಾಕಿರಿ ಮಾಡ್ತೀವಿ. ಉಚ್ಕಿಟ ಊರ್ದು ಜಿರ್ಲ ಹುಳ.
ಹಂಗೆ ಬಾಯಿ ಕಟ್ನೆ ತರ್ತೀನಿ.
ಇವ್ ಒಂದ್ ಸುತ್ತಿಗೆ ಕೊನೆ ಮಾಡ್ದೇವಲ್ಲ, ಒಳಗೆ ಇದ್ರೆ ಆತತಿಲ್ಲ.
ಹ್ಞೂ ಹ್ಞೂ ಒಣಗ್ಲೇಬೇಕಲ್ವಾ?
ಇವ್ ಗಾಳಿಗಾರದ ಹಾರ್ಕೊಂಡ.
ಹ್ಞೂ, ಇನ್ನೇನ ತರಿಕೊಂಡ್ಗಳಿಗೆ ಹಾಕ್ತೀನಿ ಬಿಡು.
ಸಂಜೆಕ ಹೆಂಗಿದ್ರು ನಾವೇ ಅಲ್ವೇನಕ್ಕ ಜಾಸ್ತಿ ಮಾಡಿದ್ದು.
ಈ ಹುಡುಗೈತಾ?
ಅವು ಒಳಕೊಂಡು ಒಳಗ ಸ್ವಲ್ಪ
ಇವ ಸೀಟ್ ಕೇಳಿ
ಕೇಳ್ದಾಗ ಬಳ್ದಾಗ
ಅಲ್ಲ, ಸ್ವೀಟ್
ಸಮೀಪ ನೋಡಕ್ಕೂ.
ಬಳಬೇಕು ಯುಗಾದಿ ಹಬ್ಬಕ್ಕೆ ಹೋದಾಗ ತಗೊಂಡೋಯ್ತಂತ ತಗೊಂಡು.
ತಗೊಂಡೋಯ್ತಂತ. ಐ ನೋಡಕ್ಕೆ ತಗೊಂಡೇನ ತಿಂದು ಅಂತ ಅನ್ಕೊಂಡು.
ಇಷ್ಟ ಆಗಿದೆ ಹಪ್ಳ. ನಾನು ಇಷ್ಟ ತೊಗೊಂಡೋಗ್ತಿದ್ದೀನಿ, ಅಮ್ಮಂಗೆ ಅಷ್ಟು ಕೊಟ್ಟಿದ್ದೀನಿ. ಏಕೆಂತಂದರೆ ನನ್ನ ಮಕ್ಕಳು ಹಪ್ಳನ ಇಷ್ಟಪಟ್ಟು ತಿಂತಾರೆ, ಮತ್ತು ದೇವಸ್ಥಕ್ಕೆಲ್ಲ ಬೇಕಲ್ವಾ.
ಹೋಗು, ನಮ್ಮ ಅತ್ತಿಗೆ ಏನ್ ಬ್ಯಾಡ್ವಾ ಹಪ್ಳ? ನಾದ್ನಿ ಮಾತ್ರ ಅಪರ ತಗೋಯ್ತಿ, ನಮ್ಮ ಅತ್ತಿನ ಬಾರ್ದ.
ಅದಕ್ಕೇನೆ ಮತ್ತೆ ಕೊಟ್ಟಿರೋದು.
ನಡಿ ನಡಿ ನೀನು.
ಅದಕ್ಕೆ ಮತ್ತೆ ಇದಕ್ಕಿಂತ ಒಂಚೂರು ಕಮ್ಮಿ ಕೊಟ್ಟಿರೋದು. ಅಲ್ಲೇ ಮಾಡ್ಕೊಂಡು ಒಬ್ಳೆ ತಿನ್ಬೇಕಾಯ್ತು ನಾನು.
ನಾದ್ನಿ ನಾವು ಅದಕ್ಕೆ ನಮ್ಮ ಅತ್ತಿಗೆ ನಮಗೆಲ್ಲ ಬೇಕು, ನೀ ತಗೊಂಡೋಗ್.
ನನ್ನಂತ ಮಗಳು ಸಿಗ್ತಾಳ? ಬೇಸ್ಕೊಂಡು ಹಪ್ಳ ತಿನ್ನೋಗ್ಬಿಟ್ಟು ಇಲ್ಲೂ ಹಂಚಿ ಹಂಚಿ ತಿನ್ನಕ್ ಬಂದಿದ್ದೀನಿ.
ನನ್ನಂತ ಅತ್ತಿಗೆ ಸಿಗ್ತಾಳ ನಿಂಗೆ? ಏಯ್ ಎತ್ತಗ.
ಏ ಹೋಗ್ಬೇಡ ಕಣ್ಲಕ್, ಬೈಕ್ ಬರ್ವಾಗ ಅರ್ಥನೇ ಆಗಲ್ಲ. ಅದಕ್ಕೆ ಎಷ್ಟು ಹೇಳಿದ್ರು ಅತ್ತಾಗಿ ಕಣ್ಣಜ್ಜಿ ಕಳ್ಳೊಡ್ದ ಕೊಡ್ತಾನೆ.
ಓಡದ್ ನೋಡು, ಓಡದ.
ಸಂಜೆ.
ಫೋನ್ ಮಾಡಿ ಮಾಡಿ ಸಾಕದೆ ಎತ್ತಲ್ಲ.
ಐ ಮುಂದ್ ಕಿಟಕಿ ಬದಲು ಒಂದ
ಒಂದು
ಒಂದ್ ಚಿಟ್ಟೆ ಹಿಡ್ಕೊತಾಳ ಬಿಡು. ಲೇ ಕುಲ, ನಡಿ, ಈ ಕ್ಯಾನ್ ಹಿಡ್ತೀನಿ, ಕೂತ್ಕೊಳ್ಳಿ ಮತ್ತೆ.
ಅದ್ರೊಳಗೆ ಇಟ್ಕೋದ.
ಎಲ್ವಾ?
ಆಕೆ ಇದ್ರೊಳಗೆ ದೊಡ್ಡ ಬಾಕ್ಸೊಳಗೆ.
ಹಪ್ಳ ಚೂರೈತಿ.
ಅದು ಹಾಕಿವೆಲ್ಲ.
ನೀ ಕೈಲಿ ಹಿಡ್ಕೊತಾಯವ.
ಇದು ಎಲ್ಲಿಗೆ ಇಟ್ಕೊಳ್ಳೋಣ? ಒಂದ್ ಕ್ಯಾನ್ ಸಾಕೊಂಡೆ, ಅದು ಇಟ್ಕೊಳ್ಳಿ ನೋಡಿ.
ಹುಡುಗ ಅಕ್ಕಿ ತಿನ್ನೋದು ತಿಂತೈತ್ ಕಣೆ.
ಚಿಟ್ಟು ಅಂತ ಹಿಡ್ಕೊಳಕ್ ಆಗಲ್ವಾ?
ಇಟ್ಕೊಳಕ್ಕಾಗಲ್ಲ ಕುಡಿ. ಇದು ಇತ್ತು. ಅದಕ್ಕೆ ತಗೊಳ ಬಂದ್ರೆ ಎಲ್ಲಿ ಇಟ್ಕೊಳ್ತೀರಲ್ಲ.
ಹೋಗ್ಬಿಡತ್ತೆ. ಬೇಳೆ ಅಂಗಡಿ ಬೇಳೆ.
ಇಲ್ಲ, ಚೆನ್ನಾಗೈತೆ.
ಫ್ರೆಂಡ್ಸ್, ಇವಾಗ ಎಲ್ಲ ಹಪ್ಪಳ ಎಲ್ಲ ಮಾಡಿಕೊಂಡು ತಗೊಂಡು ಹೋಗ್ತಾ ಇದ್ದೀವಿ.
ಅರ್ಜೆಂಟ್ ಅರ್ಜೆಂಟ್ ಮಾಡೋ ಹಂಗೆ ಚೆನ್ನಾಯ್ತದೆ.
ಟೈಮ್ ಬಂದು ಇವಾಗಲೇ 5:30 ಆಗಿದೆ.
ಅದು ಚಿಕ್ಕ ವಯಸ್ಸಲ್ಲಿ ಇವನಂಗಿದ್ದ ಕುಳ್ಳುನಂಗಿದ್ದಾಗ ಇನ್ನು ಚಿಕ್ಕ
ಏನು
ಎಲ್ಲಿ ಗಾಯದ ಬೆಲೆ ಆಗಿತ್ತಲ್ಲ.
ಇದಾಗಿತ್ತು, ಉಳ್ಕಡ್ಡಿ ಆಗಿತ್ತ. ನಮ್ಮ ಅತ್ತೆ ಸುಣ್ಣನವೇ
ಬಾರವಾ, ಬಾ ಹೋಗೋಣ.
ಟೈಮ್ ಆಗೈತೆ ಅಂತ ಆಂಟಿ ಯಾವುದೋ ಊರಿಗೆ
ಬಟ್ಟೆ ಸೊಪ್ಪನ್ನ ಹಾಕಿ
ಹಬ್ಬಕ್ಕೆ ಹೋಗ್ಬೇಕು ಫ್ರೆಂಡ್ಸ್, ನೋಡಿ ಬರ್ತಾ ಇಲ್ಲ.
ಹಬ್ಬಕ್ಕೆ ಹೋಗ್ಬೇಕಂತೆ. ಹಾಗಾಗಿ ಆಂಟಿ ಅವಾಗ್ಲೇ ಹಿಂಸೆ ಕೊಡ್ತಿದ್ದಾರೆ, ಟೈಮ್ ಆಯಿತು ಬಾ ಬಾ ಅಂತ ಅಂದ್ಬಿಟ್ಟು.
ಅದೆಲ್ಲ ಖಾರ ಅಲ್ವಾ, ಹುಷಾರಲ್ಲಿ ಆಗ್ಬಿಟ್ಟಿತ್ತು.
ಇನ್ನೇನು ಅವರೂ ಹಬ್ಬಕ್ಕೆ ಹೊರಡ್ತಾರಂತೆ ಊಟಕ್ಕೆ, ಹಾಗಾಗಿ ಟೈಮ್ ಆಗೈತೆ ಬಾ ಅಂತ ಅಂದ್ಬಿಟ್ಟು ಕರೀತಾ ಇದ್ದಾರೆ.
ಚೂರು ಉಟ್ಟಾಗ್ದಂಗೆ ಆಗಿತ್ತು. ನಮ್ಮ ಅತ್ತೆ ಅವ್ರ ಅಜ್ಜಿ ಹಂಗೆ ಮಾಡಿತ್ತು ಸುಟ್ಟ.
ಮತ್ತೆ ಮತ್ತೆ ಬರೋದು ನೀವು ಇಲ್ಲಿಗೆ?
ಬೆಂಗಳೂರು ಯುಗಾದಿ ಹಬ್ಬಕ್ಕೆ.
ಈಗ ಇವತ್ತು ನಾಳೆ ಕೆಲ್ಸಕ್ಕೆ.
ಯುಗಾದಿ ಹಬ್ಬದೊತ್ತಿಗೆ ಎಷ್ಟೊತ್ತಿಗೆ ಬಂದು ಹೋಯ್ತೀನೋ ಯುಗಾದಿ ಹಬ್ಬಕ್ಕೆ ಅಂತ ಹೇಳಿ. ನೀನು ನಾಳೆಗೆ ನಾಡ್ದು ನಮ್ಮ ಅಮ್ಮ ಬೆಂಗಳೂರಿಗೆ ಹೋಗುತ್ತಲ್ಲ.
ಸೋಮವಾರ ಅಂತಲ್ಲ.
ಹ್ಞೂ, ನಾಳೆಗೆ ಒಂದೇ ದಿವಸ. ಇನ್ನೇನು ಇನ್ನೇನಕ್ಕೆ ಬರೋಣ?
ಅದಕ್ಕೆ ಅದೇ ವಾರ ಪಾರ ಮಾಡೋಗತ್ತೆ ಟೈಮ್.
ಮತ್ತೆ ಯಾವತ್ತು ಬರ್ತೀನಿ ನೀನು ಬೆಂಗಳೂರಿಗೆ ಹೋಗಿ?
ಬುಧವಾರ.
ಬುಧವಾರ ಬಂದರೆ ನಾನೆಲ್ಲಿ ಬರೋಣ?
ಬುಧವಾರ ಹಾಕಲ್ಲ, ಗುರುವಾರ.
ಇವಾಗ ಅಮ್ಮನ ಮನೆಯಿಂದ ಊರಿಗೆ ಹೋಗ್ತಾ ಇದ್ದೀವಿ. ಸೊ ಇಷ್ಟನ್ನ ಹೇಳ್ತಾ ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಈ ವ್ಲಾಗ್ ನಿಮಗೆ ಒಂಚೂರಾದ್ರೂ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ ಮತ್ತು ಶೇರ್ ಮಾಡಿ. ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋಸ್ನ ನೋಡಿ. ನಾನು ಸಿಗ್ತೀನಿ ಮುಂದಿನ ವ್ಲಾಗಲ್ಲಿ. Thank you.